ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಕಾಟೇರ ರಿಲೀಸ್ಗೆ ಕೇವಲ 13 ದಿನ ಬಾಕಿ ಇದೆ. ನಿಮ್ಮ ಸೂಪರ್ ಟಿವಿ ಕಾಟೇರ ಬಗ್ಗೆ ನಿರಂತರ ಅಪ್ಡೇಟ್ಸ್ ನೀಡ್ತಿದೆ. ನಿಮ್ಗೆ ಅದು ಖುಷಿ ಕೊಡ್ತಿದೆ ಅಂತ ನಂಬಿದ್ದೀವಿ. ಇನ್ನು ಕಾಟೇರ ಟೀಮ್ ನಿನ್ನೆ ಸುದ್ದಿಗೋಷ್ಠಿ ನಡೆಸ್ತು. Maybe ಎಲ್ಲರಿಗೂ ಪೂರ್ತಿ pressmeet ನೋಡೋಕೆ ಆಗಿರೋಲ್ಲ. ಸೊ ಕಾಟೇರ ಬಗ್ಗೆ ಖುದ್ದು ಡಿಬಾಸ್ ಮತ್ತು ಟೀಮ್ ಕೊಟ್ಟಿರೋ 5 ಬೆಂಕಿ ಅಪ್ಡೇಟ್ಸ್ ನಿಮಗಾಗಿ. ನಂಬರ್ 1, ಸಿನಿಮಾ ರಿಲೀಸ್ ಆಗೋ ಡಿಸೆಂಬರ್ 29ರ ತನಕ ಫುಲ್ ಪ್ಯಾಕ್ಡ್ updates ಸಿಗುತ್ತೆ. ಜೊತೆಗೆ ಟ್ರೈಲರ್ ಒಳಗೆ ಇದುವರೆಗೂ ಹೇಳದ ಸರ್ಪ್ರೈಸ್ ಇದೆಯಂತೆ. ಇದನ್ನ ಖುದ್ದು ಡೈರೆಕ್ಟರ್ ತರುಣ್ ಸುಧೀರ್ ಹೇಳಿದ್ರು. ಸೊ ಡಿಬಾಸ್ ಫ್ಯಾನ್ಸ್ ರೆಡಿ ಆಗಿ. ನಂಬರ್ 2, ಲಾಕ್ಡೌನ್ ಟೈಮ್ನಲ್ಲಿ ಕಾಟೇರ ಕತೆನ ಡಿಬಾಸ್ 1.5ರಿಂದ 2 ಗಂಟೆ ಕೇಳಿದ್ರಂತೆ. ತರುಣ್ ಕೇಳಿದ ಕತೆ ಕೇಳಿ ಫುಲ್ ಫಿದಾ ಆದ್ರಂತೆ ದರ್ಶನ್. ಕೂಡ್ಲೇ ರಾಕ್ಲೈನ್ ವೆಂಕಟೇಶ್ ಅವರಿಗೆ ಕತೆ ಹೇಳು ಅಂದ್ರಂತೆ. ನಂಬರ್ 3, ಸಿನಿಮಾದಲ್ಲಿ 3 ಮೈನ್ ಫೈಟ್ ಇದೆ. 3 ಕೂಡ ಅದ್ಭುತ ಫೈಟ್ಸ್. ಭಾರತದ ನಂಬರ್ 1 ಫೈಟ್ ಮಾಸ್ಟರ್ಸ್ ರಾಮ್ ಲಕ್ಷ್ಮಣ್ ಫೈಟ್ ಕೊರಿಯೋಗ್ರಫಿ ಮಾಡಿದ್ದಾರೆ. ಒಂದು ಫೈಟ್ ಅಲ್ಲಿ ಡಿಬಾಸ್ 2 ಕೈ ಯೂಸ್ ಮಾಡಿದ್ದಾರಂತೆ. ಇನ್ನೊಂದು ಫೈಟ್ ಕೇವಲ ಒಂದು ಕೈ ಮಾತ್ರ ಉಪಯೋಗಿಸಿದ್ದಾರೆ. ಇನ್ನೊಂದು ಫೈಟ್ ಕೈಗಳನ್ನೇ ಯೂಸ್ ಮಾಡಿಲ್ವಂತೆ. ಇದು ನಿಜಕ್ಕೂ ಸ್ಪೆಷಲ್ ಅಂದ್ರು ಬಾಸ್. ನಂಬರ್ 4, ಶ್ರುತಿಯವರು ಕಾಟೇರದಲ್ಲಿ ದರ್ಶನ್ ಅಕ್ಕನ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಕುಮಾರ್ ಗೋವಿಂದ ಭಾವನಾ ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ. ಟೈಟಲ್ನಲ್ಲಿ ಒಂದು ಕತ್ತಿ ಇದೆಯಲ್ವಾ, ಅದರ ಸುತ್ತಾನೆ ಕತೆ ಇದೆ ಅಂದ್ರು ನಟಿ ಶ್ರುತಿ. ನಂಬರ್ 5, ಇನ್ನು ಬಹಳ ಮುಖ್ಯವಾಗಿ ನಿರ್ದೇಶಕ ತರುಣ್ ಹಾಗೂ ಡೈಲಾಗ್ ರೈಟರ್ ಹೇಳಿದ ಪ್ರಕಾರ ಇದು ಕನ್ನಡಿಗರ ಪಾಲಿಗೆ ಹೆಮ್ಮೆ ಪಡೋ ಸಿನಿಮಾ ಆಗುತ್ತೆ. ಥಿಯೇಟರ್ನಿಂದ ಹೊರಬರುವಾಗ ಕನ್ನಡದ ಪ್ರತಿ ಪ್ರೇಕ್ಷಕ ಇದು ನಮ್ಮ ಹೆಮ್ಮೆಯ ಸಿನಿಮಾ ಎಂದು ಎದೆ ತಟ್ಟಿ ಹೇಳ್ಕೋಬಹುದು ಅಂದ್ರು. ಸೊ ಈ 5 ಅಪ್ಡೇಟ್ಸ್ ನಿಮಗೆ ಇಷ್ಟ ಆಯ್ತಾ? ಹೀಗೆ ನಿರಂತರ ಡಿಬಾಸ್ ಅಪ್ಡೇಟ್ಸ್ಗಾಗಿ ನಮ್ಮ ಪೇಜನ್ನ ಫಾಲೋ ಮಾಡಿ. ನಮಸ್ಕಾರ.